ಚಿತ್ರ ಜೋಗಿ, ಹಾಡು ಹೊಡಿಮಗ ಹೊಡಿಮಗ. ಈ ಚಿತ್ರ ನಾವು ಟಾಕೀಸಲ್ಲಿ ನೋಡಿದ್ದು. ಚಿತ್ರ ಸೂಪರ್ ಹಿಟ್ಟು. ಹೊಡಿಮಗ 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 ಬಿಡಬೇಡ ಅವನ, ಶ್ರೀರಾಮ್ಪುರ ಗಲ್ಲಿ ಸುತ್ತ ಮಟ್ಟಕ್ಕೆ ಬಂದ್ರೆ ಮಚ್ಚೈತೆ ಬಿಡಬೇಡ ಅವನ. ಹೊಡಿಮಗ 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 ಬಿಡಬೇಡ ಅವನ, ಶ್ರೀರಾಮ್ಪುರ ಗಲ್ಲಿ ಸುತ್ತ ಮಟ್ಟಕ್ಕೆ ಬಂದ್ರೆ ಮಚ್ಚೈತೆ ಬಿಡಬೇಡ ಅವನ. ಈ ಭೂಮಿ ಮೇಲೆ ಹುಟ್ಟಿದ ಮ್ಯಾಗೆ ಸಾವೇ ಕಣೋ, ಈ ಕೈಗೆ ಮಚ್ಚು ಸಿಕ್ಕಿದ ಮ್ಯಾಗೆ ಬದುಕು ಕಣೋ. ಹೊಡಿಮಗ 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 ಬಿಡಬೇಡ ಅವನ, ಶ್ರೀರಾಮ್ ಗಲ್ಲಿ ಸುತ್ತ ಮಟ್ಟಕ್ಕೆ ಬಂದು ಮಚ್ಚೈತೆ ಬಿಡಬೇಡ ಅವನ. ಮಗ ಲವ್ ಮಾಡಬೇಡ, ಮಗ ವೇಟ್ ಮಾಡಬೇಡ, ಅವ್ರು ಮೀಟ್ ಮಾಡಬೇಡ, ಮಾಡಿ ಹಿಂದೆ ಸುತ್ತಬೇಡ, ಸುತ್ತಿ ಮೈ ಮಾರಬೇಡ, ಮರೆತು ಮೋಸ ಹೋಗಬೇಡ. ಹುಡುಗಿನೆಲ್ಲ ಮುಂದೆ ಇಟ್ಟು ಸ್ಕೆಚ್ ಹಾಕ್ತಾರೋ, ಪ್ರೀತಿ ಅಂತ ಹಿಂದೆ ಹೋದರೆ ಚುಚ್ಚಿ ಬಿಡ್ತಾರೋ. ಬಾಳು ಗೋಳು ಕಣೋ, ಕಾಲೇ ಆಲೆ ಕಣೋ, ಆ ಬ್ರಹ್ಮ ಬರಿದ ಬರ. ಹೊಡಿಮಗ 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 ಬಿಡಬೇಡ ಅವನ, ಶ್ರೀರಾಮಪುರ ಗಲ್ಲಿ ಗಲ್ಲಿ ಸುತ್ತ ಮಟ್ಟಕ್ಕೆ ಬಂದರೆ ಮಚ್ಚೈತೆ ಬಿಡಬೇಡ ಅಣ್ಣ. ಮಗ ಆಟ ಹೇಳ್ಬೇಡ, ಮಲಗೋ ಜಾಗ ಹೇಳ್ಬೇಡ, ಒಬ್ಬನೇ ಎಲ್ಲ ಹೋಗಬೇಡ, ಹೋಗಿ ಯಾರು ನಂಬಬೇಡ, ನಂಬಿ ರಾಜಿ ಆಗಬೇಡ, ಅದು ವ್ಯಾಪಾರ ಬೇಡಲೇ. ಸ್ನೇಹ ಅಂತ ಒಳಗೆ ಒಳಗೆ ಸ್ಕೀಮ್ ಹಾಕ್ತಾರೋ, ಒಂದೇ ತಟ್ಟೆ ಅನ್ನ ತಿಂದು ಮುಹೂರ್ತ ಇಡ್ತಾರೋ. ಹುಟ್ಟು ದಾನ ಕಣೋ, ಸಾವು ಹುಟ್ಟು ಕಣೋ, ನಾನೇನು ನಾಳೆಯ ಮಣ್ಣು. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ, ಶ್ರೀರಾಮ್ ಗಲ್ಲಿ ಸುತ್ತ ಮಟ್ಟಕ್ಕೆ ಬಂದು ಮಚ್ಚೈತೆ ಬಿಡಬೇಡ ಅವನ. ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಸಾವೇ ಕಣೋ, ಈ ಕೈಗೆ ಮೆಚ್ಚು ಸಿಕ್ಕಿದ ಮೇಲೆ ಬದುಕು ಕಣೋ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಬೇಡ ಅವನ, ಶ್ರೀರಾಮ ಗಲ್ಲಿ ಸುತ್ತ ಮಟ್ಟಕ್ಕೆ ಬಂದು ಮಚ್ಚೈತೆ ಬಿಡಬೇಡ ಅವನ. ಈ ಚಿತ್ರ ಅವತ್ತು ಸೂಪರ್ ಹಿಟ್ ಆಗಿತ್ತು. ನಮ್ಮಪ್ಪ ಕ್ಯಾಸೆಟ್ ತಂದಿದ್ದರು, ಎಂ ಪಿ ತ್ರೀ. ನಾವು ನಾವು ಕೂಡ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ದು ಅವತ್ತು. ಮತ್ತು ಟಾಕೀಸ್ ಹೋಗಿ ಬಂದಿದ್ದು, ಮಾ ನಮ್ಮ ಫ್ಯಾಮಿಲಿ ಜೊತೆ ಟಾಕೀಸ್ಗೆ ಹೋಗಿದ್ದು. ಚಿತ್ರ ಸೂಪರ್ ಹಿಟ್ ಆಗಿತ್ತು. ಸಿಂಗರ್ ಇದ್ದರು ಗುರುಕಿರಣ್ ಮತ್ತು ಗುರುರಾಜ್ ಹೊಸಕೋಟೆಯವರು ಸರ್ ಅವರು ಹಾಡಿದರು. ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರು ನಟಿಸಿ ನಟಿಸಿದ ಚಿತ್ರ ಚಿತ್ರ ಸೂಪರ್ ಹಿಟ್ ಆಗಿತ್ತು. Thank you so much.